ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಪವರ್ ಶೇರಿಂಗ್ ವಿಚಾರ, ಮತ್ತೊಂದು ಕಡೆ ಸಚಿವ ಸಂಪುಟ ವಿಸ್ತರಣೆ. ಇದರ ನಡುವೆ ಸಚಿವರು ಮತ್ತು ಸಂಸದರಿಗೆ ಡಿಸಿಎಂ DK Shivakumar ಅವರು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಇದ್ರೆ ಪಕ್ಷ. ಸಚಿವರು ಸಂಸದರಿಗೆ ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವಂತಹ ಡಿಸಿಎಂ DK Shivakumar ಖಡಕ್ ವಾರ್ನಿಂಗ್. ಪರಿಷತ್ ಚುನಾವಣೆಯ ಸಂಬಂಧ ಕೆಪಿಸಿಸಿ ಕಚೇರಿಯಲ್ಲಿ ಒಂದು ಸಭೆ ನಡೀತಾ ಇತ್ತು. ಕಾರ್ಯಕರ್ತರು ಪದಾಧಿಕಾರಿಗಳ ಕೆಲಸ ಮಾಡಿಕೊಡಿ, ಬಿ ಫಾರಂ ಕೊಡುವಾಗ ಏನು ಮಾಡಬೇಕು ಅಂತ ಗೊತ್ತು. ಸಭೆಯಲ್ಲಿ ಸಚಿವರು ಸಂಸದರು ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ವಾರ್ನ್ ಮಾಡಿದ್ದಾರೆ. bosaraju, rahim khan, shivaraj tangadagi, kumar naik, sagar khandre ಎಲ್ಲರೂ ಕೂಡ ಭಾಗಿಯಾಗಿದ್ರು ಕಾರ್ಯಕ್ರಮದಲ್ಲಿ. ಬಟ್ ಈ ಸಭೆಯಲ್ಲಿ D C M D K Shivakumar ಅವರು ಒಂದು ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಕೆಪಿಸಿಸಿ ಅಧ್ಯಕ್ಷರಾಗಿ. ಏನಾ ಸಂದೇಶ ಅಂತ ಹೇಳಿದ್ರೆ, ಕಾರ್ಯಕರ್ತರು ಪದಾಧಿಕಾರಿಗಳು ಮೊದಲು ಅವ್ರ ಕೆಲಸವನ್ನ ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಪಕ್ಷಕ್ಕೆ ಕಾರ್ಯಕರ್ತರು ಮುಖ್ಯ, ಅವರನ್ನ ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳಿ ವಾರ್ನ್ ಮಾಡಿದ್ದಾರೆ. ಸಚಿವರು ಸಂಸದರಿಗೆ ವಾರ್ನನ್ನು ಕೊಟ್ಟಿರುವಂಥದ್ದು. ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ನಡೀತಾ ಇತ್ತು ಕೆಪಿಸಿಸಿ ಕಚೇರಿಯಲ್ಲಿ. ಗಮನಿಸ್ತಾ ಇರ್ಬೋದು, ಸಾಕಷ್ಟು ನಾಯಕರು ಭಾಗಿಯಾಗಿದ್ದಾರೆ, ಸಂಸದರು ಭಾಗಿಯಾಗಿದ್ದಾರೆ, ಸಚಿವರು ಕೂಡ ಭಾಗಿಯಾಗಿದ್ದಾರೆ, ಒಂದಿಷ್ಟು ಮುಖಂಡರು ಕೂಡ ಭಾಗಿಯಾಗಿದ್ದಾರೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ದೀಪಾ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ದೀಪಾ, ಗಮನಿಸ್ತಾ ಇದ್ವಿ ಆರಂಭದಿಂದಲೂ ಕೂಡ ಮೇ ಬಿ ಗಮನಿಸಿದ್ರೆ D C M D K Shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾದ ನಂತರ ಮುಖ್ಯವಾಗಿ ಕಾರ್ಯಕರ್ತರಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಬಟ್ ಇವತ್ತಿನ ಕಾರ್ಯಕ್ರಮದಲ್ಲಿ ಏನಾಯಿತು, ಯಾಕೆ D C M D K Shivakumar ಅವರು ವಾರ್ನ್ ಮಾಡಿದ್ರು ಅಂತ?
ಇವತ್ತು ಪರಿಷತ್ ಚುನಾವಣೆ ಅಂದ್ರೆ ಆಗ್ನೇಯ ಸೇರಿದಂತೆ ಪದವೀಧರ ಕ್ಷೇತ್ರದ ಚುನಾವಣೆ ಸಂಬಂಧಪಟ್ಟಂತೆ ಇವತ್ತೊಂದು ಪೂರ್ವಭಾವಿ ಸಭೆಯ ರೀತಿಯಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಇವತ್ತು DK Shivakumar ನೇತೃತ್ವದಲ್ಲಿ ಸಭೆಯೊಂದು ನಡೀತು. ಸಭೆಯಲ್ಲಿ ಸಚಿವರುಗಳು, ಸಂಸದರು ಮತ್ತೆ ಒಂದಿಷ್ಟು ಜನ ಮುಖಂಡರುಗಳು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರೆಲ್ಲರೂ ಕೂಡ ಭಾಗಿಯಾಗಿದ್ರು. ಪ್ರಮುಖವಾಗಿ ಕಾರ್ಯಕರ್ತರುಗಳಿಗೆ ಬೆಲೆ ಕೊಡ್ತಾ ಇಲ್ಲ ಮುಖಂಡರುಗಳು, ಜೊತೆಗೆ ಪದಾಧಿಕಾರಿಗಳಿಗೆ ಒಂದಿಷ್ಟು ಬೆಲೆಯನ್ನ ಬೆಲೆ ಸಿಗ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ದೂರುಗಳು DK Shivakumar ಅವರಿಗೆ ಹೋಗಿತ್ತು ಅನ್ನೋ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಆ, ಒಂದು ರೀತಿಯಾದಂತಹ ತರಾಟೆ ಮತ್ತು ಎಚ್ಚರಿಕೆಯನ್ನ ಕೊಟ್ಟಿರುವಂತಹದ್ದು. ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ ನೀವು ಇದೇ ರೀತಿಯಾಗಿ ಮಾಡ್ಕೊಳ್ತಾ ಹೋದ್ರೆ ಬಿ ಫಾರ್ಮ್ ಕೊಡುವಂತಹ ಸಮಯದಲ್ಲಿ ನಾವೇನು ಮಾಡ್ಬೇಕು ಅವಾಗ ಮಾಡ್ತೇವೆ ಅನ್ನುವಂತಹ ನಿಟ್ಟಿನಲ್ಲಿ ಆ ಎಂ ಎಲ್ ಎಗಳಿಗೆ ಜೊತೆಗೆ ಅಲ್ಲಿನ ಹಿರಿಯ ಮುಖಂಡರುಗಳಿಗೆ ಒಂದಿಷ್ಟು ಮಾ ಎಚ್ಚರಿಕೆಯ ಮಾತನ್ನು dk shivakumar ಹೇಳಿದ್ದಾರೆ. ಅಂದ್ರೆ ಸರಿಯಾದ ರೀತಿಯಾದ ಸರಿಯಾಗಿ ಅವರನ್ನ ನಡೆಸ್ಕೊಳ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಅನೇಕ ದೂರುಗಳು ಬಂದಿವೆ. ನೀವೇನ್ ಮಾಡ್ತಾ ಇದ್ದೀರಾ, ಕಾರ್ಯಕರ್ತರಿಲ್ಲದೆ ಪಕ್ಷ ಇರೋದಿಲ್ಲ, ಆದ್ರೆ ನೀವು ಕಾರ್ಯಕರ್ತರನ್ನ ಪದಾಧಿಕಾರಿಗಳನ್ನ ಸರಿಯಾಗಿ ನಡ್ಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಅಂದ್ರೆ ಅವರನ್ನ ಸರಿಯಾಗಿ ನಡ್ಸ್ಕೊಳ್ತಾನೆ ಇಲ್ಲ ಅನ್ನುವಂತಹದ್ದು ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿರುವಂತಹದ್ದು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಒಂದು ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಮುಂದೆ ಆದ್ರೆ ಮುಂದೆ ಪರಿಣಾಮ ಎದುರಿಸಬೇಕಾಗುತ್ತೆ ಅನ್ನುವಂತಹ ಮಾತನ್ನು ಕೂಡ ಇವತ್ತು dk shivakumar ಹೇಳಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ ಮಹೇಶ್.
ಧನ್ಯವಾದ ದೀಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಕಚೇರಿಯಲ್ಲಿ ಒಂದು ಸಭೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಸಿಎಂ dk shivakumar ಅವರು ಭಾಗಿಯಾಗಿದ್ದರು. ಅದೇ ಸಂದರ್ಭದಲ್ಲಿ ಸಂಸದರು, ಸಚಿವರು ಕೂಡ ಭಾಗಿಯಾಗಿದ್ದರು. ಬಟ್ ಕೆಪಿಸಿಸಿ ಅಧ್ಯಕ್ಷರಿಗೆ ಅಂದರೆ dk shivakumar ಅವರಿಗೆ ಒಂದಿಷ್ಟು ದೂರುಗಳು ಬಂದಿದೆ. ಸಂಸದರು ಕೆಲಸ ಮಾಡ್ಕೋತಾ ಕೊಡ್ತಾ ಇಲ್ಲ, ಸಚಿವರು ಕೂಡ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ. ಈ ಸಮಸ್ಯೆ ಇದೆಯಲ್ವಾ, ಇದು ಆರಂಭದಿಂದಲೂ ಕೂಡ ಇದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಕಾರ್ಯಕರ್ತರ ಕೆಲಸ ಮಾಡ್ಕೋತಾ ಇಲ್ಲ, ಪದಾಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಸಚಿವರು ಕೈಗೆ ಸಿಗ್ತಾ ಇಲ್ಲ ಅನ್ನುವಂಥ ಆರೋಪ ಇತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರು ಈಗ ಒಂದು ವಾರ್ನ್ ಮಾಡಿದ್ದಾರೆ.